Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 15-11-2024. ಬಾಪ್ತಾದ ಮಧುಬನ ಮಧುರ ಮಕ್ಕಳೇ, ಇಡೀ ದಿನದಲ್ಲಿ ಎಷ್ಟು ಸಮಯದವರೆಗೂ ಪರಮಾತ್ಮ ತಂದೆಯ ಸ್ಮೃತಿ ನನಗೆ ಇರುತ್ತದೆ ಎಂದು ಸ್ವಯಂವನ್ನು ಚೆಕ್ ಮಾಡಿಕೊಳ್ಳಿ. ಏಕೆಂದರೆ ಪರಮಾತ್ಮ ತಂದೆಯ ಸ್ಮೃತಿಯ ಮೂಲಕ ಲಾಭ ಆಗುತ್ತದೆ. ಅಂದರೆ ಸ್ಮೃತಿಯಲ್ಲಿ ಲಾಭ ಇದೆ, ವಿಸ್ಮೃತಿಯಲ್ಲಿ ನಷ್ಟ ಇದೆ. ಇಂದಿನ ಪ್ರಶ್ನೆಯಾಗಿದೆ, ಈ ಪಾಪಾತ್ಮರ ಜಗತ್ತಿನಲ್ಲಿ ಯಾವೊಂದು ಮಾತು ಸಂಪೂರ್ಣ ಅಸಂಭವ ಆಗಿದೆ ಮತ್ತು ಏಕೆ? ಉತ್ತರ: ಈ ಪಾಪಾತ್ಮರ ಜಗತ್ತಿನಲ್ಲಿ ಯಾರಾದರೂ ನಾನು ಪುಣ್ಯಾತ್ಮ ಆಗಿದ್ದೇನೆ ಎಂದು ಹೇಳಿದರೆ ಇಲ್ಲಿ ಪುಣ್ಯಾತ್ಮರಾಗಿ ಇರುವುದು ಸಂಪೂರ್ಣ ಅಸಂಭವ ಮಾತಾಗಿದೆ. ಏಕೆಂದರೆ ಈ ಜಗತ್ತೇ ಕಲಿಯುಗಿ ಜಗತ್ತಾಗಿದೆ, ತಮೋ ಪ್ರಧಾನ ಜಗತ್ತಾಗಿದೆ. ಮನುಷ್ಯರು ಯಾವುದನ್ನು ಪುಣ್ಯದ ಕಾರ್ಯ ಎಂದು ತಿಳಿದುಕೊಂಡಿದ್ದಾರೋ ಆ ಕಾರ್ಯದ ಮೂಲಕವೂ ಪಾಪವೇ ನಡೆಯುತ್ತದೆ. ಏಕೆಂದರೆ ವಿಕಾರಕ್ಕೆ ವಶಾಗಿ ಮನುಷ್ಯರು ಪ್ರತಿಯೊಂದು ಕರ್ಮವನ್ನು ಮಾಡುತ್ತಾರೆ. ಆದ್ದರಿಂದ ಅವರ ಮೂಲಕ ಪಾಪದ ಕಾರ್ಯವೇ ನಡೆಯುತ್ತದೆ. Omshanti. ಮಕ್ಕಳು ಈ ಮಾತನ್ನು ಅರ್ಥ ಮಾಡಿಕೊಂಡಿದ್ದೀರಾ? ಇಲ್ಲಿ ನಾವೆಲ್ಲರೂ ಬ್ರಹ್ಮನಿಗೆ ಮಕ್ಕಳಾಗಿದ್ದೇವೆ. ಅಂದ ಮೇಲೆ ಬ್ರಹ್ಮ ಕುಮಾರ್ ಕುಮಾರಿಯರಾಗಿದ್ದೇವೆ. ಪುನಃ ನಾವು ದೇವಿ ದೇವತೆಗಳಾಗುತ್ತೇವೆ. ಈ ಮಾತು ಮಕ್ಕಳಾದ ನಿಮಗೆ ಗೊತ್ತಿದೆ. ನಿಮ್ಮನ್ನು ಬಿಟ್ಟು ಜಗತ್ತಿನಲ್ಲಿ ಬೇರೆ ಯಾರಿಗೂ ಈ ಮಾತಿನ ಬಗ್ಗೆ ಗೊತ್ತಿಲ್ಲ. ನಿಮಗೆ ಗೊತ್ತಿದೆ, ನಾವು ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿಯರಾಗಿದ್ದೇವೆ. ನಾವೀಗ ಬೇಹದ್ದಿನ ಶಿಕ್ಷಣವನ್ನು ಕಲಿಯುತ್ತಿದ್ದೇವೆ. ಈಗ ನಾವು 84 ಜನ್ಮದ ಶಿಕ್ಷಣವನ್ನು ಕೂಡ ಕಲಿಯುತ್ತಿದ್ದೇವೆ ಮತ್ತು ಸೃಷ್ಟಿ ಚಕ್ರದ ಶಿಕ್ಷಣವನ್ನು ಕೂಡ ಕಲಿಯುತ್ತಿದ್ದೇವೆ. ಇಲ್ಲಿ ಪುನಃ ಪವಿತ್ರರಾಗುವಂತಹ ಶಿಕ್ಷಣ ನಿಮಗೆ ಪ್ರಾಪ್ತಿಯಾಗುತ್ತದೆ. ಮಕ್ಕಳಾದ ನೀವು ಇಲ್ಲಿ ಕುಳಿತು ಅವಶ್ಯವಾಗಿ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೀರಾ. ಪಾವನರಾಗುವುದಕ್ಕೋಸ್ಕರ ನೀವು ಇಲ್ಲಿ ಕುಳಿತು ಅವಶ್ಯವಾಗಿ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೀರಾ. ಅಂದ ಮೇಲೆ ಸ್ವಯಂನ ಮನಸ್ಸನ್ನು ಕೇಳಿಕೊಳ್ಳಿ, ಸತ್ಯ ಸತ್ಯವಾಗಿಯೂ ನಾನು ಪರಮಾತ್ಮ ತಂದೆಯ ನೆನಪಿನಲ್ಲಿ ಕುಳಿತಿದ್ದೆ ತಾನೆ? ಅಥವಾ ಮಾಯಾ ರಾವಣ ನನ್ನ ಬುದ್ಧಿಯನ್ನು ಬೇರೆ ಬೇರೆ ಕಡೆ ಅಲೆಯುವಂತೆ ಮಾಡಲಿಲ್ಲ ತಾನೆ? ಪರಮಾತ್ಮ ತಂದೆ ತಿಳಿಸಿದ್ದಾರೆ, ತಂದೆಯಾದ ನನ್ನೊಬ್ಬನನ್ನೇ ನೆನಪು ಮಾಡಿ, ಆಗ ನಿಮ್ಮ ಪಾಪ ನಾಶ ಆಗುತ್ತದೆ. ಅಂದ ಮೇಲೆ ನೀವೀಗ ಸ್ವಯಂವನ್ನು ಕೇಳಿಕೊಳ್ಳಬೇಕು, ನನಗೆ ಪರಮಾತ್ಮ ತಂದೆಯ ನೆನಪು ಇತ್ತು ತಾನೆ? ಅಥವಾ ನನ್ನ ಬುದ್ಧಿ ಬೇರೆ ಯಾವುದಾದರೂ ಕಡೆ ಅಲೆದಾಡುತ್ತಿತ್ತು? ನಾನು ಇಡೀ ದಿನದಲ್ಲಿ ಎಷ್ಟು ಸಮಯ ತಂದೆಯ ಸ್ಮೃತಿಯಲ್ಲಿ ಸ್ಥಿತ ಆಗಿದ್ದೆ ಅನ್ನುವ ಸ್ಮೃತಿ ನಮಗೆ ಇರಬೇಕು. ಇನ್ನು ಎಷ್ಟು ಸಮಯದವರೆಗೆ ನನ್ನ ಬುದ್ಧಿ ಬೇರೆ ಬೇರೆ ಕಡೆ ಅಲೆದಾಡುತ್ತಿತ್ತು ಅನ್ನುವ ಸ್ಮೃತಿ ನಮಗೆ ಇರಬೇಕು. ಈಗ ನಾವು ಸ್ವಯಂನ ಸ್ಥಿತಿಯನ್ನು ನೋಡಿಕೊಳ್ಳಬೇಕು. ಎಷ್ಟು ಸಮಯದವರೆಗೂ ನಾನು ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೇನೆ ಎಂದು ಸ್ವಯಂವನ್ನು ನೋಡಿಕೊಳ್ಳಬೇಕು. ಪರಮಾತ್ಮ ತಂದೆಯ ನೆನಪಿನ ಮೂಲಕ ನಾವು ಪಾವನ ಆಗುತ್ತೇವೆ. ಲಾಭ ಮತ್ತು ನಷ್ಟದ ಲೆಕ್ಕವನ್ನು ಇಡಬೇಕು. ಚಾರ್ಟ್ ಅನ್ನು ಬರೆಯುವಂತಹ ಅಭ್ಯಾಸ ಆದರೆ ತಂದೆಯ ನೆನಪೂ ಕೂಡ ಇರುತ್ತದೆ. ನೀವು ಚಾರ್ಟ್ ಅನ್ನು ಕೂಡ ಬರೆಯುತ್ತಿರುತ್ತೀರಾ.
ಅಭ್ಯಾಸ ಆದರೆ ನೀವು ಪ್ರತಿದಿನ ಚಾರ್ಟ್ ಅನ್ನು ಬರೆಯುತ್ತೀರಾ. ನಿಮ್ಮ ಪಾಕೆಟ್ ಅಲ್ಲಿ ಡೈರಿ ಅಂತೂ ಸದಾ ಇರುತ್ತದೆ. ಎಲ್ಲರ ಪಾಕೆಟ್ ಅಲ್ಲೂ ಸದಾ ಡೈರಿ ಇರುತ್ತದೆ. ಯಾರು ವ್ಯಾಪಾರಿಗಳಾಗಿದ್ದಾರೋ ಅವರ ಬಳಿ ಹದ್ದಿನ ಡೈರಿ ಇರುತ್ತದೆ. ನಿಮ್ಮ ಡೈರಿ ಬೇಹದ್ದಿನ ಡೈರಿ ಆಗಿದೆ. ಅಂದ ಮೇಲೆ ನೀವೀಗ ನಿಮ್ಮ ಚಾರ್ಟ್ ಅನ್ನು ಬರೆದುಕೊಳ್ಳಬೇಕು. ಪ್ರತಿದಿನ ನಿಮ್ಮ ಚಾರ್ಟ್ ಅನ್ನು ನೀವು ನೋಡಿಕೊಳ್ಳಬೇಕು. ಪರಮಾತ್ಮ ತಂದೆಯ ಆಜ್ಞೆಯಾಗಿದೆ. ಬಲೆ ನೀವು ಉದ್ಯೋಗ ವ್ಯವಹಾರವನ್ನು ಮಾಡಿ, ಯಾವುದಾದರೂ ಕಾರ್ಯವನ್ನು ಮಾಡಿ, ಆದರೆ ಸ್ವಲ್ಪ ಸಮಯವನ್ನು ಮಾಡಿಕೊಂಡು ತಂದೆಯಾದ ನನ್ನನ್ನು ನೆನಪು ಮಾಡಿ, ಸ್ವಯಂನ ಲೆಕ್ಕವನ್ನು ನೋಡಿಕೊಂಡು ಲಾಭವನ್ನು ಜಾಸ್ತಿ ಮಾಡಿಕೊಳ್ಳುತ್ತಾ ಹೋಗಿ, ನಷ್ಟ ಆಗದಂತೆ ಸ್ವಯಂವನ್ನು ನೋಡಿಕೊಳ್ಳಿ. ಈಗ ಮಾಯೆಯ ಜೊತೆಗೆ ನಿಮ್ಮ ಯುದ್ಧ ನಡೆಯುತ್ತಿದೆ. ಸೆಕೆಂಡ್ನಲ್ಲಿ ನಿಮಗೆ ಲಾಭ ಆಗುತ್ತದೆ ಮತ್ತು ಸೆಕೆಂಡ್ನಲ್ಲಿ ನಿಮಗೆ ನಷ್ಟ ಆಗುತ್ತದೆ. ನಿಮಗೆ ತಕ್ಷಣ ಗೊತ್ತಾಗುತ್ತದೆ ನನಗೆ ಲಾಭ ಆಯಿತೋ ಅಥವಾ ನಷ್ಟ ಆಯಿತೋ ಎಂದು. ನೀವೆಲ್ಲರೂ ವ್ಯಾಪಾರಿಗಳಾಗಿದ್ದೀರಾ. ಎಲ್ಲೋ ಕೆಲವರು ಮಾತ್ರ ಪರಮಾತ್ಮ ತಂದೆಯ ಜೊತೆಗೆ ಈ ವ್ಯಾಪಾರವನ್ನು ಮಾಡಲು ಸಾಧ್ಯ. ಪರಮಾತ್ಮ ತಂದೆಯ ಸ್ಮೃತಿಯ ಮೂಲಕ ಲಾಭ ಆಗುತ್ತದೆ. ತಂದೆಯ ನೆನಪನ್ನು ಮರೆತರೆ ನಷ್ಟ ಆಗುತ್ತದೆ. ಅಂದರೆ ಸ್ಮೃತಿಯಿಂದ ಲಾಭ ಆದರೆ ವಿಸ್ಮೃತಿಯಿಂದ ನಷ್ಟ ಆಗುತ್ತದೆ. ಅಂದ ಮೇಲೆ ನೀವೀಗ ಸ್ವಯಂ ಅನ್ನು ಚೆಕ್ ಮಾಡಿಕೊಳ್ಳಬೇಕು. ಯಾರು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುವಂತಹ ಆತ್ಮರಾಗಿದ್ದಾರೋ ಅವರಿಗೆ ಚಿಂತೆ ಇರುತ್ತದೆ, ನಾನು ಇಡೀ ದಿನದಲ್ಲಿ ಎಷ್ಟು ಸಮಯದವರೆಗೂ ಪರಮಾತ್ಮ ತಂದೆಯ ನೆನಪನ್ನು ಮರೆತು ವಿಸ್ಮೃತಿಯಲ್ಲಿ ಇದ್ದೆ ಎಂದು ಸ್ವಯಂ ಅನ್ನು ಚೆಕ್ ಮಾಡಿಕೊಳ್ಳಬೇಕು ಅನ್ನುವ ಚಿಂತೆ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುವ ಮಕ್ಕಳಿಗೆ ಇರುತ್ತದೆ. ಈಗ ಮಕ್ಕಳಾದ ನೀವು ಅರ್ಥ ಮಾಡಿಕೊಂಡಿದ್ದೀರಾ, ಸರ್ವ ಆತ್ಮರಿಗೂ ತಂದೆ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಸರ್ವ ಆತ್ಮರಿಗೂ ತಂದೆಯಾದಂತಹ ಪರಮಾತ್ಮ ತಂದೆ ಪತಿತ ಪಾವನ ಆಗಿದ್ದಾರೆ. ನಾವೆಲ್ಲರೂ ನಿಜವಾಗಿಯೂ ಆತ್ಮ ಆಗಿದ್ದೇವೆ. ನಾವೆಲ್ಲರೂ ಆ ಮನೆಯಿಂದ ಈ ಸಾಕಾರ ಜಗತ್ತಿಗೆ ಬಂದಿದ್ದೇವೆ. ಶರೀರವನ್ನು ಧಾರಣೆ ಮಾಡಿಕೊಂಡು ಇಲ್ಲಿ ನಾವು ಪಾತ್ರವನ್ನು ಅಭಿನಯ ಮಾಡುತ್ತೇವೆ. ಈ ಶರೀರ ವಿನಾಶಿಯಾಗಿದೆ, ಆತ್ಮ ಅವಿನಾಶಿಯಾಗಿದೆ. ಸಂಸ್ಕಾರ ಆತ್ಮದಲ್ಲೇ ಇರುತ್ತದೆ. ಪರಮಾತ್ಮ ತಂದೆ ಕೇಳುತ್ತಾರೆ, ಹೇ ಆತ್ಮರೇ, ನೆನಪು ಮಾಡಿಕೊಳ್ಳಿ, ಈ ಜನ್ಮದಲ್ಲಿ ಬಾಲ್ಯದಿಂದ ನೀವು ಯಾವುದೇ ತಪ್ಪು ಕಾರ್ಯವನ್ನು, ಉಲ್ಟಾ ಕಾರ್ಯವನ್ನು ಮಾಡಿಲ್ಲ ತಾನೆ? ನೆನಪು ಮಾಡಿಕೊಳ್ಳಿ. ನಿಮಗೆ 3 ವರ್ಷ ಅಥವಾ 4 ವರ್ಷ ವಯಸ್ಸಿದ್ದಾಗಿನಿಂದ ಹಿಡಿದು ಇಲ್ಲಿಯವರೆಗಿನ ನಿಮ್ಮ ಸಂಪೂರ್ಣ ಜೀವನದ ಕತೆ ನಿಮಗೆ ನೆನಪಿನಲ್ಲಿ ಇರುತ್ತದೆ. ನಾನು ಬಾಲ್ಯವನ್ನು ಹೇಗೆ ಕಳೆದೆ, ಬಾಲ್ಯದಲ್ಲಿ ನಾನು ಎಂತೆಂತಹ ಕರ್ಮವನ್ನು ಮಾಡಿದೆ ಎಂದು ನೆನಪು ಮಾಡಿಕೊಳ್ಳಿ. ಯಾವ ಒಂದು ಮಾತು ನನ್ನ ಮನಸ್ಸನ್ನು ಆಂತರ್ಯದಲ್ಲೇ ತಿನ್ನುತ್ತಿಲ್ಲ ತಾನೆ ಅನ್ನುವುದನ್ನು ನೆನಪು ಮಾಡಿಕೊಳ್ಳಿ. ಸತ್ಯಯುಗದಲ್ಲಿ ನೀವು ಪಾಪದ ಕಾರ್ಯವನ್ನು ಮಾಡುವುದಿಲ್ಲ. ಸತ್ಯಯುಗದಲ್ಲಿ ಪಾಪದ ಕರ್ಮ ಇರುವುದಿಲ್ಲ. ಅಂದ ಮೇಲೆ ಸತ್ಯಯುಗದಲ್ಲಿ ನೀವು ಸ್ವಯಂವನ್ನು ಕೇಳಿಕೊಳ್ಳುವ ಅವಶ್ಯಕತೆ ಇಲ್ಲ. ಈ ಕಲಿಯುಗದಲ್ಲಿ ನಿಮ್ಮ ಮೂಲಕ ಪಾಪದ ಕಾರ್ಯ ನಡೆಯುತ್ತಿರುತ್ತದೆ. ಮನುಷ್ಯರು ಯಾವುದನ್ನು ಪುಣ್ಯದ ಕಾರ್ಯ ಎಂದು ತಿಳಿದುಕೊಂಡಿದ್ದಾರೋ ಅದು ಕೂಡ ಪಾಪವೇ ಆಗಿದೆ. ಏಕೆಂದರೆ ಇದು ಪಾಪಾತ್ಮರ ಜಗತ್ತಾಗಿದೆ. ಈ ಪಾಪಾತ್ಮರ ಜಗತ್ತಿನಲ್ಲಿ ನೀವು ಪಾಪಾತ್ಮರ ಜೊತೆಗೆ ಕೊಡುವ ಮತ್ತು ತೆಗೆದುಕೊಳ್ಳುವ ವ್ಯವಹಾರವನ್ನು ಮಾಡುತ್ತೀರಾ. ಪುಣ್ಯಾತ್ಮರಂತೂ ಈ ಕಲಿಯುಗದಲ್ಲಿ ಇಲ್ಲ. ಪುಣ್ಯಾತ್ಮರ ಜಗತ್ತಿನಲ್ಲಿ ಪುನಃ ಒಬ್ಬರೂ ಕೂಡ ಪಾಪಾತ್ಮರಿರಲು ಸಾಧ್ಯ ಇಲ್ಲ. ಪಾಪಾತ್ಮರ ಜಗತ್ತಿನಲ್ಲಿ ಒಬ್ಬರೂ ಕೂಡ ಪುಣ್ಯಾತ್ಮರಿರಲು ಸಾಧ್ಯ ಇಲ್ಲ.
ಯಾವ ಗುರುಗಳ ಕಾಲಿಗೆ ಜನ ಹೋಗಿ ನಮಸ್ಕಾರವನ್ನು ಮಾಡುತ್ತಿದ್ದಾರೋ ಆ ಗುರುಗಳೂ ಕೂಡ ಪುಣ್ಯಾತ್ಮರಲ್ಲ. ಈ ಜಗತ್ತು ಕಲಿಯುಗ ಆಗಿದೆ ಅಂದ ಮೇಲೆ ಕಲಿಯುಗದಲ್ಲಿ ಇರುವಂತವರೆಲ್ಲ ತಮೋ ಪ್ರಧಾನರೇ ಆಗಿದ್ದಾರೆ. ಅಂದ ಮೇಲೆ ಈ ಕಲಿಯುಗದಲ್ಲಿ ಯಾರಾದರೂ ಪುಣ್ಯಾತ್ಮರಾಗಿ ಇರುವುದು ಅಸಂಭವದ ಮಾತಾಗಿದೆ. ಪುಣ್ಯಾತ್ಮರಾಗುವುದಕ್ಕೋಸ್ಕರ ನೀವು ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತೀರಾ. ಪರಮಾತ್ಮ ತಂದೆ ನೀವು ಬಂದು ನಮ್ಮನ್ನು ಪಾವನ ಆತ್ಮರನ್ನಾಗಿ ಮಾಡಿ ಎಂದು ತಂದೆಯನ್ನು ಕರೆಯುತ್ತೀರಾ ಎಂದೂ ಈ ರೀತಿ ತಿಳಿದುಕೊಳ್ಳಬೇಡಿ. ಕೆಲವರು ಬಹಳಷ್ಟು ದಾನ ಪುಣ್ಯವನ್ನು ಮಾಡುತ್ತಾರೆ, ಧರ್ಮಶಾಲೆ ಮುಂತಾದದ್ದನ್ನು ನಿರ್ಮಾಣ ಮಾಡುತ್ತಾರೆ. ಅಂದ ಮೇಲೆ ಅವರು ಪುಣ್ಯಾತ್ಮರಾಗಿದ್ದಾರೆ ಎಂದು ತಿಳಿದುಕೊಳ್ಳಬೇಡಿ. ಮದುವೆ ಅಥವಾ ಸಮಾರಂಭಕ್ಕೋಸ್ಕರ ಯಾರಾದರೂ ಕಲ್ಯಾಣ ಮಂಟಪವನ್ನು ನಿರ್ಮಾಣ ಮಾಡಿದರೆ ಅದು ಪುಣ್ಯದ ಕಾರ್ಯ ಅಲ್ಲ. ಇದೆಲ್ಲ ಅರ್ಥ ಮಾಡಿಕೊಳ್ಳುವಂತಹ ಜ್ಞಾನದ ಮಾತಾಗಿದೆ. ಇದು ರಾವಣನ ರಾಜ್ಯ ಆಗಿದೆ, ಪಾಪಾತ್ಮರ ಅಸುರಿ ಜಗತ್ತಾಗಿದೆ. ಈ ಜ್ಞಾನದ ಮಾತು ಮಕ್ಕಳಾದ ನಿಮಗೆ ಮಾತ್ರ ಗೊತ್ತಿದೆ. ನಿಮ್ಮನ್ನು ಬಿಟ್ಟು ಬೇರೆ ಯಾರು ಈ ಜ್ಞಾನದ ಮಾತನ್ನು ಅರ್ಥ ಮಾಡಿಕೊಂಡಿಲ್ಲ. ಬಲೆ ಈ ಜಗತ್ತಿನಲ್ಲಿ ರಾವಣ ಇದ್ದಾನೆ, ಆದರೆ ರಾವಣನನ್ನು ಯಾರೂ ಅರ್ಥ ಮಾಡಿಕೊಂಡಿಲ್ಲ. ಶಿವನ ಚಿತ್ರ ಕೂಡ ಇದೆ, ಆದರೆ ಶಿವ ತಂದೆಯನ್ನೂ ಕೂಡ ಅರ್ಥ ಮಾಡಿಕೊಂಡಿಲ್ಲ. ದೊಡ್ಡ ದೊಡ್ಡ ಶಿವಲಿಂಗು ಮುಂತಾದದ್ದನ್ನು ನಿರ್ಮಾಣ ಮಾಡುತ್ತಾರೆ. ಪುನಃ ಹೇಳುತ್ತಾರೆ, ಪರಮಾತ್ಮ ತಂದೆಗೆ ನಾಮವೂ ಇಲ್ಲ, ರೂಪವೂ ಇಲ್ಲ, ಪರಮಾತ್ಮ ತಂದೆ ನಾಮರೂಪದಿಂದ ಭಿನ್ನ ಆಗಿದ್ದಾರೆ ಎಂದು ಪುನಃ ಪರಮಾತ್ಮ ತಂದೆಗೆ ಸರ್ವವ್ಯಾಪಿ ಎಂದು ಕರೆಯುತ್ತಾರೆ. ಆದ್ದರಿಂದ ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಯದಾ ಯದಾ ಹಿ ಧರ್ಮಸ್ಯ, ಭಾರತದಲ್ಲೇ ಶಿವ ತಂದೆಗೆ ನಿಂದನೆಯನ್ನು ಮಾಡುತ್ತಾರೆ ಅನ್ನುವ ಮಾತನ್ನು ತಂದೆ ತಿಳಿಸಿದ್ದಾರೆ. ಯಾವ ಪರಮಾತ್ಮ ತಂದೆ ನಿಮ್ಮನ್ನು ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೋ ನೀವು ಮನುಷ್ಯರ ಮತದಂತೆ ನಡೆದು ಆ ಪರಮಾತ್ಮ ತಂದೆಗೆ ಎಷ್ಟೊಂದು ನಿಂದನೆಯನ್ನು ಮಾಡುತ್ತೀರಾ. ಮನುಷ್ಯರ ಮತ ಮತ್ತು ಈಶ್ವರಿಯ ಮತ ಅನ್ನುವ ಪುಸ್ತಕ ಇದೆ ತಾನೆ. ಈ ಎಲ್ಲಾ ಮಾತಿನ ಬಗ್ಗೆ ಈಗ ನಿಮಗೆ ಗೊತ್ತಿದೆ. ನೀವೀಗ ಅನ್ಯರಿಗೆ ಈ ಜ್ಞಾನವನ್ನು ತಿಳಿಸುತ್ತೀರಾ. ನಾವು ಶ್ರೀಮತದಂತೆ ನಡೆದು ದೇವತೆ ಆಗುತ್ತಿದ್ದೇವೆ ಅನ್ನುವ ಮಾತನ್ನು ನೀವೀಗ ಅನ್ಯರಿಗೆ ತಿಳಿಸುತ್ತೀರಾ. ರಾವಣನ ಮತದಂತೆ ನಡೆದು ಪುನಃ ನಾವು ಅಸುರಿ ಮನುಷ್ಯರಾಗಿ ಬಿಡುತ್ತೇವೆ. ಮನುಷ್ಯರ ಮತಕ್ಕೆ ಅಸುರಿ ಮತ ಎಂದು ಕರೆಯಲಾಗುತ್ತದೆ. ಮನುಷ್ಯರು ಅಸುರಿ ಕರ್ತವ್ಯವನ್ನು ಮಾಡುತ್ತಾರೆ. ಮುಖ್ಯ ಮಾತು ಅಂದರೆ ಈಶ್ವರ ತಂದೆಗೆ ಸರ್ವವ್ಯಾಪಿ ಎಂದು ಕರೆಯುವುದು ಅಸುರಿ ಕರ್ತವ್ಯ ಆಗಿದೆ. ಪರಮಾತ್ಮ ತಂದೆ ಆಮೆಯ ಅವತಾರದಲ್ಲಿ ಬರುತ್ತಾರೆ, ಮೀನಿನ ಅವತಾರದಲ್ಲಿ ಬರುತ್ತಾರೆ ಎಂದು ಹೇಳಿ ಪರಮಾತ್ಮ ತಂದೆಗೆ ಬಹಳಷ್ಟು ನಿಂದನೆಯನ್ನು ಮಾಡುತ್ತಾ ಎಲ್ಲರೂ ಅಸುರರಾಗಿದ್ದಾರೆ, ಚೀಚಿ ಕೊಳಕಾಗಿದ್ದಾರೆ. ನಿಮ್ಮ ಆತ್ಮ ಎಂದೂ ಕೂಡ ಆಮೆಯ ಅವತಾರದಲ್ಲಿ ಬರುವುದಿಲ್ಲ, ಮೀನಿನ ಅವತಾರವನ್ನು ಧಾರಣೆ ಮಾಡಿಕೊಳ್ಳುವುದಿಲ್ಲ. ಆತ್ಮರಾದ ನೀವು ಮನುಷ್ಯರ ತನುವಿನಲ್ಲೇ ಬರುತ್ತೀರಾ. ಅಂದ ಮೇಲೆ ಈಗ ನಿಮಗೆ ಗೊತ್ತಿದೆ, ನಾವು ಆಮೆ ಆಗುವುದಿಲ್ಲ, ನಾವು ಮೀನಾಗುವುದಿಲ್ಲ. ಅಂದ ಮೇಲೆ ನಾವು 84 ಲಕ್ಷ ಯೋನಿಯಲ್ಲಿ ಬರಲು ಸಾಧ್ಯ ಇಲ್ಲ. ಈಗ ನಿಮಗೆ ಪರಮಾತ್ಮ ತಂದೆಯ ಶ್ರೀಮತ ಪ್ರಾಪ್ತಿಯಾಗುತ್ತಿದೆ. ಮಕ್ಕಳೇ, ನೀವು 84 ಜನ್ಮವನ್ನು ಪಡೆದುಕೊಳ್ಳುತ್ತೀರಾ.
84 ಜನ್ಮ ಮತ್ತು 84 ಲಕ್ಷ ಜನ್ಮವನ್ನು ಹೋಲಿಕೆ ಮಾಡಿದರೆ ಎಷ್ಟು ಪರ್ಸೆಂಟೇಜ್ ಬರಬಹುದು? ಜಗತ್ತಿನಲ್ಲಿ ಸಂಪೂರ್ಣ ಅಸತ್ಯವೇ ಇದೆ. ಅಂಶ ಮಾತ್ರದಲ್ಲೂ ಜಗತ್ತಿನಲ್ಲಿ ಸತ್ಯ ಇಲ್ಲ ಅಂದ ಮೇಲೆ ಇಷ್ಟೆಲ್ಲಾ ಮಾತಿನ ಅರ್ಥವನ್ನು ನೀವೀಗ ತಿಳಿದುಕೊಳ್ಳಬೇಕು. ನೋಡಿ, ಭಾರತದ ಪರಿಸ್ಥಿತಿ ಏನಾಗಿ ಬಿಟ್ಟಿದೆ. ಭಾರತ ಸತ್ಯದ ಜಗತ್ತಾಗಿತ್ತು. ಆ ಭಾರತ ದೇಶಕ್ಕೆ ಸ್ವರ್ಗ ಎಂದು ಕರೆಯಲಾಗುತ್ತಿತ್ತು. ಅರ್ಧ ಕಲ್ಪ ರಾಮರಾಜ್ಯ ಇರುತ್ತದೆ, ಅರ್ಧ ಕಲ್ಪ ರಾವಣನ ರಾಜ್ಯ ಇರುತ್ತದೆ. ರಾವಣ ರಾಜ್ಯಕ್ಕೆ ಅಸುರಿ ಸಂಪ್ರದಾಯದ ರಾಜ್ಯ ಎಂದು ಕರೆಯಲಾಗುತ್ತದೆ. ಎಷ್ಟೊಂದು ಕಠೋರವಾದ ಶಬ್ದ ಇದೆ. ಅರ್ಧ ಕಲ್ಪ ದೇವತೆಗಳ ರಾಜ್ಯ ಇರುತ್ತದೆ. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಮೊದಲನೇ ನಂಬರ್ನ ಲಕ್ಷ್ಮೀನಾರಾಯಣರು, ಎರಡನೇ ನಂಬರ್ನ ಲಕ್ಷ್ಮೀನಾರಾಯಣರು, ಮೂರನೇ ನಂಬರ್ನ ಲಕ್ಷ್ಮೀನಾರಾಯಣರು ಎಂದು ಕರೆಯಲಾಗುತ್ತದೆ. ಹೇಗೆ ಮೊದಲನೇ ನಂಬರ್ನ ಎಡ್ವರ್ಡ್, ಎರಡನೇ ನಂಬರ್ನ ಎಡ್ವರ್ಡ್ ಎಂದು ಕರೆಯುತ್ತಾರೆ ತಾನೆ. ಮೊದಲನೇ ಪೀಳಿಗೆ ನಂತರ ಎರಡನೇ ಪೀಳಿಗೆ, ಈ ರೀತಿ ಪೀಳಿಗೆ ನಡೆಯುತ್ತದೆ. ಮೊದಲು ಸೂರ್ಯವಂಶಿಗಳ ರಾಜ್ಯ ಇರುತ್ತದೆ, ನಂತರ ಚಂದ್ರವಂಶಿಗಳ ರಾಜ್ಯ ಬರುತ್ತದೆ. ಪರಮಾತ್ಮ ತಂದೆ ಬಂದು ನಾಟಕದ ರಹಸ್ಯವನ್ನು ಮಕ್ಕಳಿಗೆ ಚೆನ್ನಾಗಿ ತಿಳಿಸಿದ್ದಾರೆ. ನಿಮ್ಮ ಶಾಸ್ತ್ರದಲ್ಲಿ ಈ ಜ್ಞಾನದ ಮಾತು ಇಲ್ಲ. ಕೆಲವೊಂದು ಶಾಸ್ತ್ರದಲ್ಲಿ ಸ್ವಲ್ಪ ಒಂದು ರೇಖೆಯಷ್ಟು ಸತ್ಯ ಇದೆ. ಆದರೆ ಯಾವ ಸಮಯದಲ್ಲಿ ಶಾಸ್ತ್ರದ ಪುಸ್ತಕವನ್ನು ನಿರ್ಮಾಣ ಮಾಡಿದರು ಆ ಸಮಯದಲ್ಲಿ ಅವರು ಆ ಜ್ಞಾನದ ಮಾತನ್ನು ಸ್ವಲ್ಪ ಕೂಡ ಅರ್ಥ ಮಾಡಿಕೊಂಡಿರಲಿಲ್ಲ. ಬ್ರಹ್ಮ ತಂದೆ ಯಾವಾಗ ಬನಾರಸ್ನಲ್ಲಿ ಇದ್ದರೋ ಆ ಸಮಯದಲ್ಲಿ ಬ್ರಹ್ಮ ತಂದೆಗೆ ಈ ಜಗತ್ತು ಇಷ್ಟ ಆಗುತ್ತಿರಲಿಲ್ಲ. ಬ್ರಹ್ಮ ತಂದೆ ಸಂಪೂರ್ಣ ಗೋಡೆಯ ಮೇಲೆ ಚಿತ್ರವನ್ನು ಬರೆಯುತ್ತಿದ್ದರು. ಪರಮಾತ್ಮ ತಂದೆ ಇಷ್ಟೆಲ್ಲಾ ಕಾರ್ಯವನ್ನು ಮಾಡಿಸುತ್ತಿದ್ದಾರೆ ಎಂದು ಬ್ರಹ್ಮ ತಂದೆಗೆ ಗೊತ್ತಾಗುತ್ತಿತ್ತು. ಆದರೆ ಆ ಸಮಯದಲ್ಲಿ ನಾನು ಮಗುವಾಗಿದ್ದೆ ಎಂದು ಬ್ರಹ್ಮ ತಂದೆ ಹೇಳುತ್ತಾರೆ. ನನಗೆ ಏನೂ ಅರ್ಥ ಆಗುತ್ತಿರಲಿಲ್ಲ. ಸಂಪೂರ್ಣ ಜ್ಞಾನ ಆ ಸಮಯದಲ್ಲಿ ನನಗೆ ಅರ್ಥ ಆಗುತ್ತಿರಲಿಲ್ಲ. ಯಾರು ನನ್ನ ಮೂಲಕ ಈ ಚಿತ್ರವನ್ನು ನಿರ್ಮಾಣ ಮಾಡಿಸುತ್ತಿದ್ದಾರೆ ಎಂದು ಅರ್ಥ ಆಗುತ್ತಿತ್ತು. ವಿನಾಶದ ದೃಶ್ಯವನ್ನು ಬ್ರಹ್ಮ ತಂದೆ ಸಾಕ್ಷಾತ್ಕಾರದಲ್ಲಿ ನೋಡಿದರು. ಆಂತರ್ಯದಲ್ಲಿ ಬ್ರಹ್ಮ ತಂದೆಗೆ ಖುಷಿ ಇತ್ತು. ರಾತ್ರಿ ಬ್ರಹ್ಮ ತಂದೆ ಮಲಗಿದ್ದರು. ಮಲಗಿರುವಾಗ ಬ್ರಹ್ಮ ತಂದೆ ಈ ಶರೀರದಿಂದ ಭಿನ್ನ ಆಗಿ ಮೇಲೆ ಹಾರುತ್ತಿದ್ದರು. ಆದರೆ ಯಾವ ಜ್ಞಾನದ ಮಾತು ಆಗ ಬ್ರಹ್ಮ ತಂದೆಗೆ ಅರ್ಥ ಆಗುತ್ತಿರಲಿಲ್ಲ. ಗೋಡೆಯ ಮೇಲೆ ಸುಮ್ಮನೆ ರೇಖೆಗಳನ್ನು ಬರೆಯುತ್ತಾ ಹೋಗುತ್ತಿದ್ದರು. ಯಾವುದೋ ಒಂದು ಶಕ್ತಿ ನನ್ನಲ್ಲಿ ಪ್ರವೇಶವನ್ನು ಮಾಡಿದೆ ಎಂದು ಬ್ರಹ್ಮ ತಂದೆಗೆ ಅನುಭವ ಆಗುತ್ತಿತ್ತು. ಬ್ರಹ್ಮ ತಂದೆ ಸ್ವಯಂ ಆಶ್ಚರ್ಯ ಪಡುತ್ತಿದ್ದರು. ನಂತರ ಏನಾಯಿತು? ಬ್ರಹ್ಮ ತಂದೆ ಯಾರನ್ನು ನೋಡುತ್ತಿದ್ದರೋ ಅವರು ಧ್ಯಾನಕ್ಕೆ ಹೋಗಿ ಸಾಕ್ಷಾತ್ಕಾರವನ್ನು ಮಾಡಿಕೊಳ್ಳುತ್ತಿದ್ದರು. ಬ್ರಹ್ಮ ತಂದೆ ಹೇಳುತ್ತಿದ್ದರು, ಏನಾಗುತ್ತಿದೆ ಇಲ್ಲಿ? ನಾನು ಯಾರನ್ನು ನೋಡುತ್ತೇನೋ ಅವರು ಕಣ್ಣನ್ನು ಮುಚ್ಚಿ ಬಿಡುತ್ತಾರೆ. ನಂತರ ಬ್ರಹ್ಮ ತಂದೆ ಅವರನ್ನು ಕೇಳುತ್ತಿದ್ದರು, ನೀವು ಏನನ್ನು ನೋಡಿದಿರಿ ಎಂದು. ಆಗ ಅವರು ಹೇಳುತ್ತಿದ್ದರು, ನಾನು ವೈಕುಂಠವನ್ನು ನೋಡಿದೆ, ನಾನು ಶ್ರೀಕೃಷ್ಣನನ್ನು ನೋಡಿದೆ ಎಂದು.
ಇದೆಲ್ಲ ಅರ್ಥ ಮಾಡಿಕೊಳ್ಳುವಂತಹ ಜ್ಞಾನದ ಮಾತಾಗಿತ್ತು. ಆದ್ದರಿಂದ ಬ್ರಹ್ಮ ತಂದೆ ಮನೆ ವ್ಯವಹಾರ ಎಲ್ಲವನ್ನೂ ಬಿಟ್ಟು ಬನಾರಸ್ ಅಂದರೆ ಕಾಶಿಗೆ ಹೋದರು. ಏನಾಗುತ್ತಿದೆ ಎಂದು ಅರ್ಥ ಮಾಡಿಕೊಳ್ಳಲು ಬ್ರಹ್ಮ ತಂದೆ ಬನಾರಸ್ಗೆ ಹೋದರು. ಇಡೀ ದಿನ ಅಲ್ಲಿ ಕುಳಿತಿರುತ್ತಿದ್ದರು. ಪೆನ್ಸಿಲ್ ಅನ್ನು ತೆಗೆದುಕೊಂಡು ಗೋಡೆಯ ಮೇಲೆ ಚಿತ್ರವನ್ನು ಬರೆಯುತ್ತಿದ್ದರು. ಬೇರೆ ಯಾವ ಕಾರ್ಯವೂ ಆ ಸಮಯದಲ್ಲಿ ಬ್ರಹ್ಮ ತಂದೆಗೆ ಇರಲಿಲ್ಲ. ಆ ಸಮಯದಲ್ಲಿ ಬ್ರಹ್ಮ ತಂದೆ ಕೂಡ ಈ ಜ್ಞಾನ ಮಾರ್ಗದಲ್ಲಿ ಸಣ್ಣ ಮಗು ಆಗಿದ್ದರು. ಇಂತಿಂತಹ ದೃಶ್ಯವನ್ನು ನೋಡಿದ ನಂತರ ಬ್ರಹ್ಮ ತಂದೆ ಅರ್ಥ ಮಾಡಿಕೊಂಡರು, ಈಗ ಈ ಜಗತ್ತಿನಲ್ಲಿ ಯಾವುದೇ ಉದ್ಯೋಗ ವ್ಯವಹಾರವನ್ನು ನಾನು ಮಾಡಬಾರದು, ಈಗ ಈ ಉದ್ಯೋಗ ವ್ಯವಹಾರ ಎಲ್ಲವನ್ನೂ ನಾನು ಬಿಡಬೇಕು ಎಂದು ಬ್ರಹ್ಮ ತಂದೆ ವಿಚಾರ ಮಾಡಿದರು. ಬ್ರಹ್ಮ ತಂದೆಗೆ ಖುಷಿ ಇತ್ತು. ಈಗ ನಾನು ಕತ್ತೆಯ ಸಮಾನ ದುಡಿಯುವುದನ್ನು ಬಿಡಬೇಕು ಎಂದು ಬ್ರಹ್ಮ ತಂದೆ ಖುಷಿ ಪಡುತ್ತಿದ್ದರು. ಇದು ರಾವಣ ರಾಜ್ಯ ಆಗಿದೆ. ರಾವಣನ ತಲೆಯ ಮೇಲಿನ ಕಿರೀಟದಲ್ಲಿ ಕತ್ತೆಯ ಮುಖವನ್ನು ತೋರಿಸುತ್ತಾರೆ. ಅಂದ ಮೇಲೆ ಬ್ರಹ್ಮ ತಂದೆಗೆ ವಿಚಾರ ಬಂತು, ಇದು ರಾಜ್ಯ ಅಲ್ಲ, ಇದು ಕತ್ತೆಯ ಸಮಾನ ಜೀವನ ಆಗಿದೆ ಎಂದು. ಕತ್ತೆ ಗಳಿಗೆ ಗಳಿಗೆಗೂ ಮಣ್ಣಿನಲ್ಲಿ ಹೊರಳಾಡಿ ದೋಬಿ ಎಷ್ಟೆಲ್ಲ ಒಳ್ಳೆಯ ಬಟ್ಟೆಯನ್ನು ತಯಾರು ಮಾಡಿರ್ತಾನೋ ಆ ಎಲ್ಲಾ ಬಟ್ಟೆಯನ್ನು ಕೂಡ ಕೆಡಿಸಿ ಬಿಡುತ್ತದೆ. ಪರಮಾತ್ಮ ತಂದೆ ಕೂಡ ತಿಳಿಸುತ್ತಾರೆ, ಮೊದಲು ನೀವು ಏನಾಗಿದ್ದೀರಿ, ಈಗ ನಿಮ್ಮ ಸ್ಥಿತಿ ಏನಾಗಿದೆ ನೋಡಿ. ಇಲ್ಲಿ ಪರಮಾತ್ಮ ತಂದೆ ಕುಳಿತು ಈ ಎಲ್ಲಾ ಜ್ಞಾನದ ಮಾತನ್ನು ತಿಳಿಸುತ್ತಾರೆ ಮತ್ತು ಬ್ರಹ್ಮ ತಂದೆ ಕೂಡ ಈ ಎಲ್ಲಾ ಜ್ಞಾನದ ಮಾತನ್ನು ತಿಳಿಸುತ್ತಾರೆ. ಇಲ್ಲಿ ಬ್ರಹ್ಮ ತಂದೆ ಮತ್ತು ಶಿವ ತಂದೆ ಇಬ್ಬರೂ ಕೂಡ ಜ್ಞಾನವನ್ನು ಹೇಳುತ್ತಿರುತ್ತಾರೆ. ಯಾರು ಜ್ಞಾನವನ್ನು ಚೆನ್ನಾಗಿ ತಿಳಿಸುತ್ತಾರೋ ಅಂತವರಿಗೆ ಜ್ಞಾನ ಮಾರ್ಗದಲ್ಲಿ ತೀಕ್ಷ್ಣವಾಗಿ ಮುಂದೆ ಹೋಗುತ್ತಿರುವಂತಹ ಮಕ್ಕಳು ಎಂದು ಕರೆಯಲಾಗುತ್ತದೆ. ಮಕ್ಕಳು ನಂಬರ್ವಾರ್ ಆಗಿದ್ದೀರಾ. ಈಗ ಮಕ್ಕಳಾದ ನೀವು ಕೂಡ ಅನ್ಯರಿಗೆ ಜ್ಞಾನವನ್ನು ತಿಳಿಸುತ್ತೀರಾ. ಈಗ ಇಲ್ಲಿ ರಾಜಧಾನಿ ಸ್ಥಾಪನೆ ಆಗುತ್ತಿದೆ. ನೀವು ಅವಶ್ಯವಾಗಿ ನಂಬರ್ವಾರಾಗಿ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ಆತ್ಮ ಕಲ್ಪ ಕಲ್ಪದ ತನ್ನ ಅದೇ ಪಾತ್ರವನ್ನು ಪುನಃ ಅಭಿನಯ ಮಾಡುತ್ತಿದೆ. ಎಲ್ಲರೂ ಒಂದೇ ಸಮಾನ ಜ್ಞಾನವನ್ನು ಪಡೆದುಕೊಳ್ಳಲು ಸಾಧ್ಯ ಇಲ್ಲ. ಈ ಸ್ಥಾಪನೆಯ ಕಾರ್ಯ ಅದ್ಭುತವಾದ ಕಾರ್ಯ ಆಗಿದೆ. ಪರಮಾತ್ಮ ತಂದೆಯನ್ನು ಬಿಟ್ಟು ಜಗತ್ತಿನಲ್ಲಿ ಬೇರೆ ಯಾರೂ ಕೂಡ ಸ್ಥಾಪನೆಯ ಕಾರ್ಯದ ಜ್ಞಾನವನ್ನು ನೀಡಲು ಸಾಧ್ಯ ಇಲ್ಲ. ತಿಳಿದುಕೊಳ್ಳಿ, ಸಿಖ್ ಧರ್ಮ ಸ್ಥಾಪನೆ ಆಯಿತು. ಸಿಖ್ ಧರ್ಮವನ್ನು ಸ್ಥಾಪನೆ ಮಾಡಲು ಶುದ್ಧ ಆತ್ಮ ಪರಮಧಾಮದಿಂದ ಬಂದು ಬೇರೆಯವರ ತನುವಿನಲ್ಲಿ ಪ್ರವೇಶವನ್ನು ಮಾಡಿತು. ಸ್ವಲ್ಪ ಸಮಯದ ನಂತರ ಆ ಆತ್ಮ ಸಿಖ್ ಧರ್ಮವನ್ನು ಸ್ಥಾಪನೆ ಮಾಡಿತು. ಅಂದ ಮೇಲೆ ಸಿಖ್ ಧರ್ಮದ ಹೆಡ್ ಯಾರಾಗಿದ್ದಾರೆ? ಗುರುನಾನಕ್ ಸಿಖ್ ಧರ್ಮದ ಧರ್ಮಸ್ಥಾಪಕ ಆಗಿದ್ದಾರೆ. ಅವರು ಜಪ ಸಾಹೇಬನ್ನು ನಿರ್ಮಾಣ ಮಾಡಿದರು. ಮೊದಲು ಹೊಸ ಆತ್ಮ ಬರುತ್ತದೆ, ಏಕೆಂದರೆ ಆತ್ಮ ಪವಿತ್ರ ಆಗಿರುತ್ತದೆ. ಪವಿತ್ರ ಆತ್ಮಕ್ಕೆ ಮಹಾನ್ ಆತ್ಮ ಎಂದು ಕರೆಯಲಾಗುತ್ತದೆ. ಸರ್ವಶ್ರೇಷ್ಠ ಎಂದು ಕೇವಲ ಒಬ್ಬ ಪರಮಾತ್ಮ ತಂದೆಗೆ ಕರೆಯಲಾಗುತ್ತದೆ. ಆ ಆತ್ಮ ಸಿಖ್ ಧರ್ಮವನ್ನು ಸ್ಥಾಪನೆ ಮಾಡುತ್ತದೆ. ಆದ್ದರಿಂದ ಆ ಆತ್ಮಕ್ಕೆ ಮಹಾನ್ ಆತ್ಮ ಎಂದು ಕರೆಯಲಾಗುತ್ತದೆ. ಆದರೆ ನಂಬರ್ ವಾರಾಗಿ ಸಿಖ್ ಧರ್ಮದ ಅನ್ಯ ಆತ್ಮರು ಆ ಧರ್ಮಸ್ಥಾಪಕನ ಹಿಂದೆ ಈ ಸೃಷ್ಟಿಗೆ ಬರುತ್ತಾರೆ. 500 ವರ್ಷದ ಹಿಂದೆ ಮೊದಲು ಸಿಖ್ ಧರ್ಮದ ಒಂದು ಆತ್ಮ ಬಂತು. ಆ ಆತ್ಮ ಬಂದು ಸಿಖ್ ಧರ್ಮವನ್ನು ಸ್ಥಾಪನೆ ಮಾಡಿತು. ಆ ಸಮಯದಲ್ಲಿ ಗ್ರಂಥ ಅಂತೂ ಇರಲಿಲ್ಲ. ಆ ಸಮಯದಲ್ಲಿ ಸಿಖ್ ಧರ್ಮದ ಗ್ರಂಥ ಎಲ್ಲಿಂದ ಬರಲು ಸಾಧ್ಯ? ಅವಶ್ಯವಾಗಿ ಸುಖ್ಮಾನಿ ಜಪ್ ಸಾಹೇಬ್ ಅನ್ನುವ ಗ್ರಂಥವನ್ನು ನಂತರ ನಿರ್ಮಾಣ ಮಾಡಿದರು. ಅಂದ ಮೇಲೆ ಧರ್ಮಸ್ಥಾಪಕರು ಯಾವ ಶಿಕ್ಷಣವನ್ನು ನೀಡುತ್ತಾರೆ? ಉತ್ಸಾಹ ಅಂತೂ ಬರುತ್ತದೆ ತಾನೆ. ಪರಮಾತ್ಮ ತಂದೆಯ ಮಹಿಮೆಯನ್ನು ಮಾಡಬೇಕು ಎಂದು ಧರ್ಮಸ್ಥಾಪಕರು ಕೂಡ ಕುಳಿತು ಪರಮಾತ್ಮ ತಂದೆಯ ಮಹಿಮೆಯನ್ನು ಮಾಡುತ್ತಾರೆ. ಇನ್ನು ಪುಸ್ತಕ ಮುಂತಾದದ್ದು ನಂತರ ನಿರ್ಮಾಣ ಆಗುತ್ತದೆ. ಯಾವಾಗ ಆ ಧರ್ಮದ ಆತ್ಮರ ಸಂಖ್ಯೆ ಜಾಸ್ತಿ ಆಗುತ್ತದೆಯೋ ಆಗ ಆ ಧರ್ಮದ ಪುಸ್ತಕ ನಿರ್ಮಾಣ ಆಗುತ್ತದೆ. ಏಕೆಂದರೆ ಪುಸ್ತಕವನ್ನು ಓದುವವರು ಕೂಡ ಬೇಕು ತಾನೆ. ಎಲ್ಲರ ಶಾಸ್ತ್ರಗಳು ನಂತರ ನಿರ್ಮಾಣ ಆಗುತ್ತದೆ. ಯಾವಾಗ ಭಕ್ತಿ ಪ್ರಾರಂಭ ಆಗುತ್ತದೆಯೋ ಆಗ ಶಾಸ್ತ್ರವನ್ನು ಓದುತ್ತಾರೆ. ಜ್ಞಾನ ಅಂತೂ ಬೇಕು ತಾನೆ. ಮೊದಲು ಎಲ್ಲರೂ ಸತೋ ಪ್ರಧಾನ ಆಗಿರುತ್ತಾರೆ, ನಂತರ ಸತೋ ರಜೋ ತಮೋ ಸ್ಥಿತಿಯಲ್ಲಿ ಬರುತ್ತಾರೆ. ಯಾವಾಗ ಆತ್ಮರ ಸಂಖ್ಯೆ ವೃದ್ಧಿ ಆಗುತ್ತದೆಯೋ ಆಗ ಆ ಧರ್ಮದ ಮಹಿಮೆ ನಡೆಯುತ್ತದೆ ಮತ್ತು ಆ ಧರ್ಮದ ಶಾಸ್ತ್ರ ನಿರ್ಮಾಣ ಆಗುತ್ತದೆ. ಇಲ್ಲದಿದ್ದರೆ ಯಾರು ಆ ಧರ್ಮವನ್ನು ವೃದ್ಧಿ ಮಾಡಲು ಸಾಧ್ಯ? ಶಿಷ್ಯರಂತೂ ಅನೇಕರು ಆಗುತ್ತಾರೆ ತಾನೆ. ಅನೇಕರು ಆ ಧರ್ಮಸ್ಥಾಪಕರಿಗೆ ಶಿಷ್ಯರಾಗುತ್ತಾರೆ. ಸಿಖ್ ಧರ್ಮದ ಆತ್ಮರು ಈ ಸೃಷ್ಟಿಗೆ ಬಂದ ನಂತರ ಅವರು ಸಿಖ್ ಧರ್ಮದ ಧರ್ಮಸ್ಥಾಪಕನನ್ನು ಅನುಕರಣೆ ಮಾಡುತ್ತಾರೆ. ಅವರು ಧರ್ಮವನ್ನು ಸ್ಥಾಪನೆ ಮಾಡಿ ಧರ್ಮಸ್ಥಾಪಕರು ಅವರನ್ನು ಅನುಕರಣೆ ಮಾಡಲು ಬಹಳಷ್ಟು ಸಮಯ ಅಂತೂ ಬೇಕು. ಹೊಸ ಆತ್ಮ ಏನು ಈ ಸೃಷ್ಟಿಗೆ ಬರುತ್ತದೆಯೋ, ಹೊಸ ಆತ್ಮ ಬಂದಾಗ ಆ ಆತ್ಮಕ್ಕೆ ದುಃಖದ ಅನುಭವ ಆಗಲು ಸಾಧ್ಯ ಇಲ್ಲ. ಹೊಸ ಆತ್ಮಕ್ಕೆ ದುಃಖದ ಅನುಭವ ಆಗುವಂತಹ ಕಾಯಿದೆ ಇಲ್ಲ. ಆತ್ಮ ಸತೋ ಪ್ರಧಾನ ಆಗಿರುತ್ತದೆ. ಸತೋ ಪ್ರಧಾನ ಆತ್ಮ ಸತೋ ರಜೋ ತಮೋ ಸ್ಥಿತಿಯಲ್ಲಿ ಬಂದಾಗ ದುಃಖಿ ಆಗುತ್ತದೆ. ಇದೇ ರೀತಿ ಕಾಯಿದೆ ಇದೆ. ಈ ಸಮಯದಲ್ಲಿ ಎಲ್ಲರೂ ಮಿಕ್ಸ್ ಆಗಿ ಬಿಟ್ಟಿದ್ದಾರೆ. ಇಲ್ಲಿ ರಾವಣನ ಸಂಪ್ರದಾಯದವರು ಇದ್ದಾರೆ, ರಾಮನ ಸಂಪ್ರದಾಯದವರು ಇದ್ದಾರೆ. ಆದರೆ ಈಗ ಇನ್ನೂ ಯಾರೂ ಸಂಪೂರ್ಣರಾಗಿಲ್ಲ. ಸಂಪೂರ್ಣರಾದರೆ ಪುನಃ ಈ ಶರೀರವನ್ನು ತ್ಯಾಗ ಮಾಡುತ್ತೀರಾ. ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಂಡಿರುವಂತವರು ಯಾವುದೇ ಪ್ರಕಾರದ ದುಃಖದ ಅನುಭವವನ್ನು ಮಾಡಲು ಸಾಧ್ಯ ಇಲ್ಲ. ಈ ಚೀಚಿ ಜಗತ್ತಿನಲ್ಲಿ ಪವಿತ್ರ ಆತ್ಮರು ಇರಲು ಸಾಧ್ಯ ಇಲ್ಲ. ಅಂತವರು ವಾಪಸ್ ಮನೆಗೆ ಹೋಗುತ್ತಾರೆ. ಅಂದ ಮೇಲೆ ಯಾರೆಲ್ಲ ಈ ಸೃಷ್ಟಿಯಲ್ಲಿ ಇನ್ನೂ ಇದ್ದಾರೋ ಅವರು ಇನ್ನೂ ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಂಡಿಲ್ಲ ಎಂದು ಅರ್ಥ. ಎಲ್ಲರೂ ಒಟ್ಟಿಗೆ ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಳ್ಳಲು ಸಾಧ್ಯ ಇಲ್ಲ. ಬಲೆ ವಿನಾಶ ಆಗುತ್ತದೆ. ವಿನಾಶ ಆದರೂ ಕೂಡ ಕೆಲವರು ಉಳಿದುಕೊಳ್ಳುತ್ತಾರೆ. ಪ್ರಳಯ ಅಂತೂ ಆಗುವುದಿಲ್ಲ. ಗಾಯನ ಕೂಡ ಇದೆ, ರಾಮ ಕೂಡ ಹೋದರು, ರಾವಣ ಕೂಡ ಹೋದರು ಎಂದು. ಇಲ್ಲಿ ರಾವಣನ ಬಹಳ ದೊಡ್ಡ ಪರಿವಾರ ಇದೆ. ನಮ್ಮ ಪರಿವಾರ ಸಣ್ಣ ಪರಿವಾರ ಆಗಿದೆ. ಈ ಜಗತ್ತಿನಲ್ಲಿ ಅನೇಕ ಧರ್ಮ ಇದೆ. ವಾಸ್ತವದಲ್ಲಿ ಎಲ್ಲರಿಗಿಂತ ದೊಡ್ಡ ಪರಿವಾರ ನಮ್ಮ ಪರಿವಾರ ಆಗಿರಬೇಕಿತ್ತು. ಏಕೆಂದರೆ ಎಲ್ಲಾ ಧರ್ಮಕ್ಕಿಂತ ಮೊದಲು ದೇವಿ ದೇವತಾ ಧರ್ಮ ಇತ್ತು. ಈ ಸಮಯದಲ್ಲಿ ಎಲ್ಲರೂ ಬೇರೆ ಧರ್ಮಕ್ಕೆ ಹೋಗಿ ಸೇರಿಕೊಂಡಿದ್ದಾರೆ, ಅನ್ಯ ಧರ್ಮದಲ್ಲಿ ಮಿಕ್ಸ್ ಆಗಿ ಬಿಟ್ಟಿದ್ದಾರೆ.
ಅಂದ ಮೇಲೆ ಅನೇಕರು ಕ್ರಿಶ್ಚಿಯನ್ನರಾಗಿ ಬಿಟ್ಟಿದ್ದಾರೆ. ಮನುಷ್ಯರು ಎಲ್ಲಿ ಸುಖವನ್ನು ನೋಡುತ್ತಾರೋ, ಒಳ್ಳೆ ಸ್ಥಾನಮಾನವನ್ನು ನೋಡುತ್ತಾರೋ ಆ ಧರ್ಮಕ್ಕೆ ಹೋಗಿ ಸೇರಿಕೊಳ್ಳುತ್ತಾರೆ. ಯಾವಾಗ ಪೋಪ್ ಬರುತ್ತಾರೋ, ಪೋಪ್ ಬಂದು ಭಾಷಣವನ್ನು ಮಾಡಿದ ತಕ್ಷಣ ಅನೇಕರು ಕ್ರಿಶ್ಚಿಯನ್ ಧರ್ಮಕ್ಕೆ ಸೇರಿಬಿಡುತ್ತಾರೆ. ಈ ರೀತಿ ಕ್ರಿಶ್ಚಿಯನ್ರ ಸಂಖ್ಯೆ ಕೂಡ ಬಹಳಷ್ಟು ಜಾಸ್ತಿ ಆಗುತ್ತದೆ. ಸತ್ಯಯುಗದಲ್ಲಿ ಕೇವಲ ಒಂದು ಗಂಡು ಮಗು ಮತ್ತು ಒಂದು ಹೆಣ್ಣು ಮಗು ಇರುತ್ತದೆ. ಬೇರೆ ಯಾವ ಧರ್ಮವೂ ದೇವತಾ ಧರ್ಮದಂತೆ ವೃದ್ಧಿ ಆಗುವುದಿಲ್ಲ. ಈಗ ನೋಡಿ, ಕ್ರಿಶ್ಚಿಯನ್ನರ ಸಂಖ್ಯೆ ಎಲ್ಲರಿಗಿಂತ ಜಾಸ್ತಿ ಇದೆ. ಯಾರು ಬಹಳಷ್ಟು ಮಕ್ಕಳಿಗೆ ಜನ್ಮವನ್ನು ನೀಡುತ್ತಾರೋ ಅವರಿಗೆ ಗೌರ್ಮೆಂಟ್ ಬಹುಮಾನವನ್ನು ಕೊಡುತ್ತದೆ. ಏಕೆಂದರೆ ಕ್ರಿಶ್ಚಿಯನ್ ಧರ್ಮದವರಿಗೆ ಮನುಷ್ಯರು ಬೇಕು. ಮಿಲಿಟರಿಯಲ್ಲಿ ಕಾರ್ಯವನ್ನು ಮಾಡುವುದಕ್ಕೋಸ್ಕರ ಅವರಿಗೆ ಜನ ಬೇಕು. ಅಂದ ಮೇಲೆ ಅವರೆಲ್ಲರೂ ಕ್ರಿಶ್ಚಿಯನ್ನರಾಗಿದ್ದಾರೆ. ರಷ್ಯಾ ಮತ್ತು ಅಮೆರಿಕಾದಲ್ಲಿ ಕ್ರಿಶ್ಚಿಯನ್ನರು ಇದ್ದಾರೆ. ಒಂದು ಕತೆ ಕೂಡ ಇದೆ. ಎರಡು ಕೋತಿಗಳು ಬೆಣ್ಣೆಗೋಸ್ಕರ ಹೊಡೆದಾಡುತ್ತಿತ್ತು. ಮಧ್ಯದಲ್ಲಿ ಬೆಕ್ಕು ಬಂದು ಬೆಣ್ಣೆಯನ್ನು ತಿಂದು ಬಿಟ್ಟಿತು ಎಂದು. ಈ ನಾಟಕ ಇದೇ ರೀತಿ ಮಾಡಲ್ಪಟ್ಟಿದೆ. ಮೊದಲು ಹಿಂದೂಗಳು ಮತ್ತು ಮುಸಲ್ಮಾನರು ಒಟ್ಟಿಗೆ ಇರುತ್ತಿದ್ದರು. ಯಾವಾಗ ಇಬ್ಬರೂ ಸಪರೇಟ್ ಆದರು ಆಗ ಪಾಕಿಸ್ತಾನ ಅನ್ನುವ ಹೊಸ ರಾಜ್ಯದ ನಿರ್ಮಾಣ ಆಯಿತು. ಈ ನಾಟಕ ಇದೇ ರೀತಿ ಮಾಡಲ್ಪಟ್ಟಿದೆ. ಇಬ್ಬರು ಹೊಡೆದಾಡುತ್ತಾರೆ. ಇಬ್ಬರು ಹೊಡೆದಾಡಿದಾಗ ಅವರ ಬಳಿ ಇರುವಂತಹ ಆಯುಧಗಳು ಅಂದರೆ ಬಾಂಬ್ಸ್ಗಳ ವ್ಯಾಪಾರ ಚೆನ್ನಾಗಿ ನಡೆಯುತ್ತದೆ. ಬಾಂಬ್ಸ್ಗಳ ವ್ಯಾಪಾರ ಅವರಿಗೆ ಸರ್ವಶ್ರೇಷ್ಠ ವ್ಯಾಪಾರ, ಅಂದರೆ ಒಳ್ಳೆಯ ವ್ಯಾಪಾರ ಆಗಿದೆ. ಆದರೆ ನಾಟಕದಲ್ಲಿ ನೀವೇ ವಿಜಯಿ ಆಗುವಂತದ್ದು ಫಿಕ್ಸ್ ಆಗಿದೆ. ನಾಟಕದಲ್ಲಿ ಮಕ್ಕಳಾದ ನೀವೇ ವಿಜಯಿ ಆಗಬೇಕು ಅನ್ನುವುದು ಫಿಕ್ಸ್ ಆಗಿದೆ. 100ಕ್ಕೆ 100% ನೀವೇ ವಿಜಯಿ ಆಗುತ್ತೀರಾ. ನಿಮ್ಮನ್ನು ಯಾರೂ ಗೆಲ್ಲಲು ಸಾಧ್ಯ ಇಲ್ಲ. ಇನ್ನು ಜಗತ್ತಿನಲ್ಲಿ ಏನೆಲ್ಲ ಇದೆಯೋ ಅದೆಲ್ಲವೂ ಸಮಾಪ್ತಿಯಾಗುತ್ತದೆ. ನಿಮಗೆ ಗೊತ್ತಿದೆ, ಹೊಸ ಜಗತ್ತಿನಲ್ಲಿ ನಮ್ಮ ರಾಜ್ಯ ಮಾತ್ರ ಇರುತ್ತದೆ. ಆ ರಾಜ್ಯಕ್ಕೋಸ್ಕರ ನಾವು ಶಿಕ್ಷಣವನ್ನು ಕಲಿಯುತ್ತಿದ್ದೇವೆ. ನಾವೀಗ ಯೋಗ್ಯರಾಗುತ್ತಿದ್ದೇವೆ. ಮೊದಲು ನಾವು ಯೋಗ್ಯರಾಗಿದ್ದೆವು, ನಂತರ ಅಯೋಗ್ಯರಾಗಿ ಬಿಟ್ಟೆವು. ಈಗ ಪುನಃ ಯೋಗ್ಯರಾಗಬೇಕು. ಗಾಯನ ಕೂಡ ಇದೆ, ಪತಿತ ಪಾವನ ಬನ್ನಿ ಎಂದು. ಆದರೆ ಪತಿತ ಪಾವನ ಅನ್ನುವ ಶಬ್ದದ ಅರ್ಥವನ್ನು ಜನ ತಿಳಿದುಕೊಂಡಿಲ್ಲ. ಈ ಸಂಪೂರ್ಣ ಜಗತ್ತೇ ಕಾಡಾಗಿದೆ. ಈಗ ಪರಮಾತ್ಮ ತಂದೆ ಬಂದಿದ್ದಾರೆ. ಈ ಮುಳ್ಳಿನ ಕಾಡನ್ನು ಹೂದೋಟವನ್ನಾಗಿ ಪರಮಾತ್ಮ ತಂದೆ ಮಾಡುತ್ತಾರೆ. ಸತ್ಯುಗ ದೈವಿ ಜಗತ್ತಾಗಿದೆ, ಕಲಿಯುಗ ಅಸುರಿ ಜಗತ್ತಾಗಿದೆ. ಸಂಪೂರ್ಣ ಮನುಷ್ಯ ಸೃಷ್ಟಿಯ ರಹಸ್ಯವನ್ನು ಪರಮಾತ್ಮ ತಂದೆ ತಿಳಿಸಿದ್ದಾರೆ. ಈಗ ನಿಮಗೆ ಎಲ್ಲಾ ಜ್ಞಾನದ ರಹಸ್ಯ ಗೊತ್ತಾಗಿದೆ. ನೀವು ನಿಮ್ಮ ಧರ್ಮವನ್ನು ಮರೆತು ಧರ್ಮಭ್ರಷ್ಟರಾಗಿ ಬಿಡುತ್ತೀರಾ. ಅಂದ ಮೇಲೆ ಎಲ್ಲರ ಕರ್ಮ ಕೂಡ ವಿಕರ್ಮ ಆಗಿಬಿಡುತ್ತದೆ. ಪರಮಾತ್ಮ ತಂದೆ ಬಂದು ಕರ್ಮ, ವಿಕರ್ಮ ಮತ್ತು ಅಕರ್ಮದ ಗತಿಯನ್ನು ನಮಗೆ ತಿಳಿಸಿದ್ದರು. ನೀವು ತಿಳುವಳಿಕೆ ಉಳ್ಳವರಾಗಿದ್ದೀರಿ. ಅವಶ್ಯವಾಗಿ ನಿನ್ನೆ ನೀವು ಈ ರೀತಿ ದೇವತೆಗಳಾಗಿದ್ದೀರಿ, ಪುನಃ ನಾಳೆ ಈ ರೀತಿ ದೇವತೆಗಳಾಗುತ್ತೀರಾ. ಅಂದ ಮೇಲೆ ನೀವೀಗ ಸತ್ಯುಗದ ಸಮೀಪದಲ್ಲಿ ಇದ್ದೀರಾ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಿನ್ನೆ ನಿಮ್ಮನ್ನು ನಾನು ದೇವತೆಯನ್ನಾಗಿ ಮಾಡಿದ್ದೆ, ನಿಮಗೆ ರಾಜ್ಯಭಾಗ್ಯವನ್ನು ಕೊಟ್ಟಿದ್ದೆ. ಅಂದ ಮೇಲೆ ಪುನಃ ಎಲ್ಲವೂ ಎಲ್ಲಿಗೆ ಹೋಯಿತು? ಈಗ ನಿಮಗೆ ಸ್ಮೃತಿ ಬಂದಿದೆ. ಭಕ್ತಿ ಮಾರ್ಗದಲ್ಲಿ ನಾನು ಎಷ್ಟು ಹಣವನ್ನು ಕಳೆದುಕೊಂಡೆ ಎಂದು ಈಗ ನಿಮಗೆ ಸ್ಮೃತಿ ಬಂದಿದೆ. ಭಕ್ತಿಯಲ್ಲಿ ನಾವು ಬಹಳಷ್ಟು ಧನ ಸಂಪತ್ತನ್ನು ಕಳೆದುಕೊಂಡಿದ್ದೇವೆ. ಇದೆಲ್ಲ ನಿನ್ನೆಯ ಮಾತಾಗಿದೆ. ಪರಮಾತ್ಮ ತಂದೆ ಬಂದು ಅಂಗೈಯಲ್ಲೇ ಮಕ್ಕಳಿಗೆ ಸ್ವರ್ಗವನ್ನು ಕೊಡುತ್ತಾರೆ. ಅಂದ ಮೇಲೆ ಈ ಸಂಪೂರ್ಣ ಜ್ಞಾನ ನಿಮ್ಮ ಬುದ್ಧಿಯಲ್ಲಿ ಇರಬೇಕು.
ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಈ ಕಣ್ಣು ಬಹಳಷ್ಟು ಮೋಸವನ್ನು ಮಾಡುತ್ತದೆ. ಆದ್ದರಿಂದ ಅಪವಿತ್ರ ದೃಷ್ಟಿಯನ್ನು ಜ್ಞಾನದ ಮೂಲಕ ಪವಿತ್ರ ದೃಷ್ಟಿಯನ್ನಾಗಿ ಮಾಡಿಕೊಳ್ಳಬೇಕು. ಒಳ್ಳೆಯದು. ಮಧುರಾತಿ ಮಧುರ. ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ನಿಮ್ಮ ಬೇಹದ್ದಿನ ಡೈರಿಯಲ್ಲಿ ಚಾರ್ಟ್ ಅನ್ನು ನೋಟ್ ಮಾಡಿಕೊಳ್ಳಬೇಕು. ಪರಮಾತ್ಮ ತಂದೆಯ ನೆನಪಿನ ಮೂಲಕ ನಾನು ಎಷ್ಟು ಲಾಭವನ್ನು ಮಾಡಿಕೊಂಡೆ ಎಂದು ಚಾರ್ಟ್ನಲ್ಲಿ ನೋಡಿಕೊಳ್ಳಬೇಕು. ನನಗೆ ನಷ್ಟ ಅಂತೂ ಆಗಲಿಲ್ಲ ತಾನೆ? ಪರಮಾತ್ಮ ತಂದೆಯನ್ನು ನೆನಪು ಮಾಡುವ ಸಮಯದಲ್ಲಿ ನನ್ನ ಬುದ್ಧಿ ಆ ಕಡೆ ಈ ಕಡೆ ಅಂತೂ ಅಲೆದಾಡಲಿಲ್ಲ ತಾನೆ? ಸೆಕೆಂಡ್ ಪಾಯಿಂಟ್, ಈ ಜನ್ಮದಲ್ಲಿ ಬಾಲ್ಯದಿಂದ ನಾವು ಯಾವ ಯಾವ ಉಲ್ಟಾ ಕರ್ಮವನ್ನು ಮಾಡಿದ್ದೇವೆ ಅಥವಾ ನಮ್ಮ ಮೂಲಕ ಯಾವ ಯಾವ ಪಾಪದ ಕಾರ್ಯ ನಡೆದಿದೆ ಅನ್ನುವ ಎಲ್ಲಾ ಮಾತನ್ನು ಒಂದು ಪೇಪರ್ನಲ್ಲಿ ಬರೆಯಬೇಕು ಮತ್ತು ತಂದೆಗೆ ಒಪ್ಪಿಸಬೇಕು. ಯಾವ ಮಾತು ನಮ್ಮ ಮನಸ್ಸನ್ನು ತಿನ್ನುತ್ತದೆಯೋ ಆ ಮಾತನ್ನು ಪರಮಾತ್ಮ ತಂದೆಗೆ ತಿಳಿಸಿ ಮನಸ್ಸನ್ನು ಹಗುರ ಮಾಡಿಕೊಳ್ಳಬೇಕು. ಈಗ ನಾವು ಯಾವುದೇ ಪಾಪದ ಕಾರ್ಯವನ್ನು ಮಾಡಬಾರದು. ಇಂದಿನ ವರದಾನ ಆಗಿದೆ. ಕರ್ಮ ಬಂಧನವನ್ನು ಸೇವೆಯ ಬಂಧನದಲ್ಲಿ ಪರಿವರ್ತನೆ ಮಾಡಿಕೊಂಡು ಸರ್ವರಿಂದ ಭಿನ್ನಾಗಿ ಪರಮಾತ್ಮ ತಂದೆಗೆ ಪ್ರಿಯಾಗಿ. ಪರಮಾತ್ಮನ ಪ್ರೀತಿ ಬ್ರಾಹ್ಮಣ ಜೀವನಕ್ಕೆ ಆಧಾರ ಆಗಿದೆ. ಆದರೆ ಯಾವಾಗ ನೀವು ಭಿನ್ನ ಆಗುತ್ತೀರೋ ಆಗ ನಿಮಗೆ ಪರಮಾತ್ಮ ತಂದೆಯ ಪ್ರೀತಿ ಪ್ರಾಪ್ತಿಯಾಗುತ್ತದೆ. ಒಂದು ವೇಳೆ ಪ್ರವೃತ್ತಿಯಲ್ಲಿ ಇದ್ದರೂ ಕೂಡ ನೀವು ಸೇವೆಯನ್ನು ಮಾಡುವುದಕ್ಕೋಸ್ಕರ ಪ್ರವೃತ್ತಿಯಲ್ಲಿ ಇದ್ದೀರಾ ಎಂದು ತಿಳಿದುಕೊಳ್ಳಬೇಕು. ಎಂದೂ ಈ ರೀತಿ ತಿಳಿದುಕೊಳ್ಳಬೇಡಿ, ಇಲ್ಲಿ ನನ್ನ ಲೆಕ್ಕಾಚಾರ ಇದೆ, ಇಲ್ಲಿ ಕರ್ಮ ಬಂಧನ ಇದೆ, ಆದ್ದರಿಂದ ನಾನು ಪ್ರವೃತ್ತಿಯಲ್ಲಿ ಇದ್ದೇನೆ ಎಂದು ತಿಳಿದುಕೊಳ್ಳಬೇಡಿ. ಆದರೆ ಇದು ಸೇವೆಯಾಗಿದೆ. ಸೇವೆಯ ಬಂಧನದಲ್ಲಿ ಸ್ವಯಂ ಅನ್ನು ಬಂಧಿಸಿಕೊಂಡಾಗ ಕರ್ಮ ಬಂಧನ ಸಮಾಪ್ತಿಯಾಗುತ್ತದೆ. ಸೇವಾ ಭಾವನೆ ಇರದೇ ಇದ್ದರೆ ಕರ್ಮ ಬಂಧನ ನಿಮ್ಮನ್ನು ಸೆಳೆಯುತ್ತಿರುತ್ತದೆ. ಎಲ್ಲಿ ಕರ್ಮ ಬಂಧನ ಇದೆಯೋ ಅಲ್ಲಿ ದುಃಖದ ಅಲೆ ಇರುತ್ತದೆ. ಸೇವೆಯ ಬಂಧನದಲ್ಲಿ ಖುಷಿ ಇದೆ. ಆದ್ದರಿಂದ ಕರ್ಮ ಬಂಧನವನ್ನು ಸೇವೆಯ ಬಂಧನದಲ್ಲಿ ಪರಿವರ್ತನೆ ಮಾಡಿಕೊಂಡು ಭಿನ್ನರು ಮತ್ತು ಪ್ರಿಯರು ಆಗಿ ಆಗ ಪರಮಾತ್ಮ ತಂದೆಗೆ ಪ್ರಿಯ ಆಗುತ್ತೀರಾ. ಇಂದಿನ ಶ್ಲೋಗನ್ ಆಗಿದೆ, ಯಾರು ಸ್ವಸ್ಥಿತಿಯ ಮೂಲಕ ಪ್ರತಿಯೊಂದು ಪರಿಸ್ಥಿತಿಯನ್ನು ಪಾರು ಮಾಡುತ್ತಾರೋ ಅವರೇ ಶ್ರೇಷ್ಠ ಆತ್ಮ ಆಗಿದ್ದಾರೆ. ಒಳ್ಳೆಯದು. Omshanti.